ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮೂರು ಐದು ಇಪ್ಪತ್ತೈದು. ಈಶ್ವರ್ಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ತಮಗೆ ತಾವು ರಾಜತಿಲಕ ಪಡೆದುಕೊಳ್ಳೋದಕ್ಕೆ ಯೋಗ್ಯರನ್ನಾಗಿ ಮಾಡಿಕೊಳ್ಳಿ. ಎಷ್ಟು ಶಿಕ್ಷಣವನ್ನು ಅಭ್ಯಾಸ ಮಾಡೋರಿ, ಶ್ರೀಮತ್ ಅನುಸಾರ ನಡೆಯೋರಿ, ಅಷ್ಟು ರಾಜತಿಲಕವನ್ನು ನೀವು ಪಡೆಯೋರಿ. ಪ್ರಶ್ನೆ: ಯಾವ ಸ್ಮೃತಿಯಲ್ಲಿದ್ದಾಗ ರಾವಣತನದ ಸ್ಮೃತಿ ವಿಸ್ಮೃತಿಯಾಗುವುದು? ಉತ್ತರ ಆಗಿದೆ, ಸದಾ ಸ್ಮೃತಿ ಇರಬೇಕು. ನಾವು ಸ್ತ್ರೀ ಪುರುಷ ಅಲ್ಲ, ನಾವು ಆತ್ಮ ಆಗಿದ್ದೇವೆ. ಇಲ್ಲಿ ದೊಡ್ಡ ತಂದೆ ಅರ್ಥಾತ್ ಶಿವಬಾಬೋರಿಂದ ಸಣ್ಣ ತಂದೆ ಚಿಕ್ಕಪ್ಪ ಅಂದರೆ ಬ್ರಹ್ಮ ಮೂಲಕ ಆಸ್ತಿ ಪಡಿತಾ ಇದ್ದೇವೆ. ಈ ಸ್ಮೃತಿ ರಾವಣತನ ಸ್ಮೃತಿಯನ್ನು ಮರೆಸುವುದು. ಯಾವಾಗ ಸ್ಮೃತಿ ಬಂತು ಆಗ ನಾವು ಒಬ್ಬ ತಂದೆ ಮಕ್ಕಳಾಗಿದ್ದೇವೆ ಅಂದರೆ ರಾವಣತನದ ಸ್ಮೃತಿ ಸಮಾಪ್ತಿಯಾಗುವುದು. ಇಲ್ಲಿ ಪವಿತ್ರರಾಗುವುದು ಬಹಳ ಉತ್ತಮ ಯುಕ್ತಿಯಾಗಿದೆ, ಆದರೆ ಇದರಲ್ಲಿ ಪರಿಶ್ರಮ ಬೇಕಾಗಿದೆ. ಮುರಳಿಯ ಗೀತೆ, ನಿನ್ನನ್ನು ಪಡೆದು ನಾವು ಜಗತ್ತನ್ನೇ ಪಡೆದಿದ್ದೇವೆ, ಭೂಮಿಯೇನು ಆಕಾಶನೂ ನಮ್ಮದು. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ಕೊಡ್ತಿದ್ದಾರೆ ನೋಡಿ. ಎಲ್ಲ ತಿಲಕನೂ ಇಲ್ಲಿ ಕೊಡ್ತಾರೆ, ಅಂದರೆ ಭ್ರುಕುಟಿಯಲ್ಲಿ. ಈ ಜಗ ಒಂದು ಆತ್ಮದ ನಿವಾಸ ಸ್ಥಾನ. ಎರಡನೇದು ರಾಜ ತಿಲಕನೂ ಇಲ್ಲಿಯೇ ತೋರಿಸೋದು. ಇದು ಆತ್ಮದ ಸಂಕೇತ ಅಂತೂ ಆಗಿಯೇ ಇದೆ. ಯಾವಾಗ ಆತ್ಮ ತಂದೆಯ ಆಸ್ತಿ ಪಡಿಬೇಕಾಗಿದೆ. ಈಗ ಆತ್ಮ ಸ್ವರ್ಗದ ಆಸ್ತಿ ತಂದೆಯಿಂದ ಪಡಿಬೇಕು, ವಿಶ್ವದ ರಾಜ್ಯ ತಿಲಕ ಬೇಕು. ಸೂರ್ಯವಂಶಿ ಚಂದ್ರವಂಶಿ ಮಹಾರಾಜ ಮಹಾರಾಣಿ ಆಗೋದಕ್ಕೆ ಶಿಕ್ಷಣ ಓದಬೇಕಾಗಿದೆ. ಓದುವುದು ಅಂದರೆ ತಮಗೋಸ್ಕರ ರಾಜ ತಿಲಕವನ್ನು ಪಡೆದುಕೊಳ್ಳೋದು. ನೀವಿಲ್ಲಿ ಬಂದಿರೋದೇ ಶಿಕ್ಷಣ ಅಭ್ಯಾಸ ಮಾಡೋದಕ್ಕೆ. ಆತ್ಮ ಇಲ್ಲಿ ನಿವಾಸ ಮಾಡ್ತದೆ ಅಂದರೆ ಹೇಳ್ತದೆ, ಬಾಬಾ ನಾವು ನಿಮ್ಮಿಂದ ವಿಶ್ವದ ಸ್ವರಾಜ್ಯ ಅವಶ್ಯ ಪ್ರಾಪ್ತಿ ಮಾಡಿಕೊಳ್ತೇವೆ. ತಮಗೋಸ್ಕರ ಪ್ರತಿಯೊಬ್ಬರು ತಮ್ಮ ಪುರುಷಾರ್ಥ ಮಾಡಬೇಕು. ಹೇಳ್ತಾರೆ ಬಾಬಾ, ನಾವು ಈ ರೀತಿ ಸುಪುತ್ರರಾಗಿಯೇ ತೋರಿಸ್ತೇವೆ. ನಾವು ನಮ್ಮ ಚಲನೆ ನೋಡ್ಕೊಳ್ಬೇಕು, ಹೇಗೆ ನಡೀತಿದ್ದೇವೆ. ನೀವು ತಿಳ್ಕೊಳ್ಬೋದು, ನಾವು ನಮ್ಮ ರಾಜ ತಿಲಕ ಪಡ್ಕೊಳ್ಳೋದಕ್ಕೆ ಯೋಗ್ಯರಾಗಿದ್ದೇವೋ ಅಥವಾ ಇಲ್ಲ. ನೀವು ಮಕ್ಕಳಿಗೆ ತಂದೆಯ ತಂದೆಯ ಒಂದು ಪ್ರತ್ಯಕ್ಷ ಸಾಕ್ಷಿ ತೋರಿಸಬೇಕು. ಬಾಬಾ, ನಾವು ನಿಮ್ಮ ಹೆಸರು ಅವಶ್ಯ ಪ್ರಸಿದ್ಧಿ ಮಾಡ್ತೇವೆ ಎಂದು. ನಾವು ನಿಮ್ಮ ಸಹಯೋಗಿಯಾಗಿ, ನಮಗೆ ನಾವು ಸಹಯೋಗಿಯಾಗಿ ಭಾರತದ ಮೇಲೆ ನಮ್ಮ ರಾಜ್ಯವನ್ನು ಮಾಡುವೆವು. ಭಾರತವಾಸಿ ಹೇಳ್ತಾರೆ ನಮ್ಮ ರಾಜ್ಯ. ಆದರೆ ಈ ಅಜ್ಞಾನಿಗಳಿಗೆ ಗೊತ್ತೇ ಇಲ್ಲ. ಈಗ ನಾವು ವೈಶ್ ವಿಷ ವಿತರಣೆ ನದಿಯಲ್ಲಿ, ಅಂದರೆ ವಿಕಾರಗಳ ಕೊಳಕು ನದಿಯಲ್ಲೇ ಬಿದ್ದಿದ್ದೇವೆ. ಕಲಿಯುಗ ಇದು. ನಾವು ಆತ್ಮದ ರಾಜ್ಯ ಅಂತೂ ಇಲ್ಲಿ ಇಲ್ಲೇ ಇಲ್ಲ. ಈಗಂತೂ ಆತ್ಮ ಉಲ್ಟಾ ತೂಗ್ ಬಿದ್ದಿದೆ. ತಿನ್ನೋದಕ್ಕೂ ಇಲ್ಲಿ ಏನೂ ಸಿಗೋದಿಲ್ಲ. ಯಾವಾಗ ಇಂಥ ಪರಿಸ್ಥಿತಿ ಬರ್ತದೆ ಆಗ ಬಾಬಾ ಹೇಳ್ತಾರೆ, ಈಗಂತೂ ನನ್ನ ಮಕ್ಕಳಿಗೆ ತಿನ್ನೋದಕ್ಕೆ ಇಲ್ಲಿ ಏನೂ ಸಿಗಲ್ಲ. ಈಗ ನಾವು ಹೋಗಿ ರಾಜ ತಿಲಕವನ್ನು ಅವರಿಗೆ ರಾಜಯೋಗವನ್ನು ಕಲಿಸಬೇಕು. ಅದಕ್ಕೆ ತಂದೆ ಬಂದಿರೋದು ರಾಜಯೋಗ ಕಲಿಸೋದಕ್ಕೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಇಲ್ಲಿರೋದು ಹೊಸ ಜಗತ್ತು ರಚನೆ ಮಾಡುವಂಥ ತಂದೆ. ತಂದೆ ಪತೀತ ಪಾವನನು ಜ್ಞಾನ ಸಾಗರನೂ ಆಗಿದ್ದಾರೆ. ಇದು ನಿಮ್ಮ ವಿನಃ ಯಾರ ಬುದ್ಧಿಯಲ್ಲೂ ಇಲ್ಲ. ಎಂತಹ ತಂದೆ ಇಲ್ಲಿ ಜಗತ್ತಲ್ಲಿ ಬಂದರೆ ಅನ್ನೋದು ಕೇವಲ ನೀವು ಮಕ್ಕಳಿಗೆ ಗೊತ್ತಿದೆ. ನಮ್ಮ ತಂದೆ ಬಾಬಾ ಜ್ಞಾನ ಸಾಗರ, ಸುಖದ ಸಾಗರನಾಗಿದ್ದಾನೆ. ಈ ಮಹಿಮೆ ಪಕ್ಕಾ ನೆನಪು ಮಾಡಿಕೊಳ್ಳಿ, ಮರಿಬೇಡಿ. ತಂದೆಯ ಮಹಿಮೆಯಾಗಿದೆ. ತಂದೆ ಪುನರ್ಜನ್ಮ ರಹಿತನಾಗಿದ್ದಾನೆ. ಕೃಷ್ಣನ ಮಹಿಮೆ ಎಷ್ಟು ನ್ಯಾರ ಭಿನ್ನ ಇದೆ. ಪ್ರೈಮ್ ಮಿನಿಸ್ಟರ್, ಪ್ರೆಸಿಡೆಂಟ್ ಮಹಿಮೆ ಭಿನ್ನ ಭಿನ್ನ ಇರ್ತದೆ. ತಂದೆ ಹೇಳ್ತಾರೆ, ನನಗೂ ಈ ನಾಟಕದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠವಾದ ಪಾತ್ರ ಸಿಕ್ಕಿದೆ. ಡ್ರಾಮಾದಲ್ಲಿ ಪಾತ್ರಧಾರಿಗಳಿಗೆ ಗೊತ್ತಿರಬೇಕಲ್ವ, ಇದು ಬೇಹದ್ದಿನ ನಾಟಕ, ಇದರ ಆಯು ಎಷ್ಟಿದೆ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಅದಕ್ಕೆ ಬೇಸಮಜ ಅಜ್ಞಾನಿ ಅಂತಲೇ ಹೇಳೋದು. ಆದರೆ ಇದು ಯಾರು ಅರ್ಥ ಮಾಡ್ಕೊಳ್ಳೋಕ್ಕಾಗ್ತದೇನೋ. ತಂದೆ ಬಂದು ವ್ಯತ್ಯಾಸವನ್ನು ತಿಳಿಸ್ಕೊಡ್ತಾರೆ, ಮನುಷ್ಯರು ಏನಿರೋದ್ರಿಂದ ಏನು ಆಗ್ತಾರೆ. ಈಗ ನೀವು ಅರ್ಥ ಮಾಡ್ಕೊಳ್ಬಹುದು, ಮನುಷ್ಯರಿಗೆ ಇದು ಗೊತ್ತೇ ಇಲ್ಲ. ಎಂಬತ್ನಾಲ್ಕು ಜನ್ಮಗಳು ಹೇಗೆ ಪಡೀತಾರೆ, ಭಾರತ ಎಷ್ಟು ಶ್ರೇಷ್ಠ ಇತ್ತು, ಚಿತ್ರನೂ ಇದೆ. ಸೋಮನಾಥ ಮಂದಿರದಲ್ಲಿ ಎಷ್ಟು ಧನವನ್ನು ಲೂಟಿ ಮಾಡ್ಕೊಂಡು ಹೋಗಾರೆ, ಎಷ್ಟು ಅಪಾರ ಧನ ಇತ್ತು. ಈಗ ನೀವು ಮಕ್ಕಳಿಗಿಲ್ಲಿ ಬೇಹದ್ದಿನ ಬೇಹದ್ದಿನ ತಂದೆಯನ್ನು ನೀವು ಮಿಲನ ಮಾಡಲಿಕ್ಕೆ ಬಂದಿರಿ. ಮಕ್ಕಳಿಗೆ ಗೊತ್ತಿದೆ, ಬಾಬನಿಂದ ರಾಜತಿಲಕ ಶ್ರೀಮತ್ ಅನುಸಾರದಿಂದಲೇ ಪಡೆಯೋದು. ತಂದೆ ಹೇಳ್ತಾರೆ, ಪವಿತ್ರರ ಅವಶ್ಯ ಆಗಬೇಕಾಗಿದೆ. ಜನ್ಮ ಜನ್ಮಾಂತರ ವಿಷ ವಿತರಣೆ ನದಿಯಲ್ಲಿ ಮುಳುಗ್ತಾ ಸುಸ್ತಾಗ್ಬಿಟ್ಟಿರಿ. ಹೇಳ್ತಾರೆ, ನಾವು ಪಾಪಿ, ನಾನು ನಿರ್ಗುಣಿಯಲ್ಲಿ ಯಾವುದೇ ಗುಣ ಇಲ್ಲ ಅಂದರೆ ಅವಶ್ಯ ಈ ಗುಣಗಳಿತ್ತು, ಅದು ಈಗ ಇಲ್ಲ ಅಂತ ಅರ್ಥ ಆಗ್ತದೆ. ಈಗ ನೀವು ತಿಳ್ಕೊಂಡಿರಿ, ನಾವು ವಿಶ್ವದ ಮಾಲೀಕ, ಸರ್ವಗುಣ ಸಂಪನ್ನ ಇದ್ವಿ, ಈಗ ಯಾವುದೇ ಗುಣ ಅಂತೂ ಉಳ್ಕೊಂಡಿಲ್ಲ. ಈಗ ತಂದೆ ಇದೆಲ್ಲ ಮಾತು ಹೇಳ್ತಾ ಇದ್ದಾರೆ. ಮಕ್ಕಳ ರಚಯಿತ ಆಗಿರೋದೇ ತಂದೆ. ಅದಕ್ಕೆ ತಂದೆಗೆ ದಯೆ ಬರ್ತದೆ ಎಲ್ಲ ಮಕ್ಕಳ ಮೇಲೆ. ತಂದೆ ಹೇಳ್ತಾರೆ, ನಂದು ಡ್ರಾಮಾದಲ್ಲಿ ಪಾರ್ಟ್ ಇದೆ, ಎಷ್ಟು ತಮೋ ಪ್ರಧಾನ ಆಗಿದ್ದೀರಿ, ಸುಳ್ಳು ಪಾಪ ಜಗಳ ಏನೇನು ಇಲ್ಲಿ ಆಗ್ತಾ ಇದೆ, ಎಲ್ಲ ಭಾರತವಾಸಿ ಮಕ್ಕಳಿದು ಮರ್ತಿದ್ದಾರೆ. ನಾವು ಒಂದು ಸಮಯದಲ್ಲಿ ವಿಶ್ವದ ಮಾಲೀಕ ಡಬಲ್ ಕಿರೀಟಧಾರಿ ಇದ್ವಿ. ಈಗ ಅವರಿಗೆ ಬಾಬಾ ಅಂತ ಮಕ್ಕಳಿಗೆ ಪುನಃ ಸ್ಮೃತಿ ಮಾಡಿಸ್ತಾರೆ, ನೀವು ವಿಶ್ವದ ಮಾಲೀಕ ಇದ್ರಿ, ನಂತರ ಎಂಬತ್ನಾಲ್ಕು ಜನ್ಮ ಪಡಿತಾ ಬಂದಿರಿ, ನೀವು ನಿಮ್ಮ ಎಂಬತ್ನಾಲ್ಕು ಜನ್ಮಗಳನ್ನು ಮರ್ತೀರಿ. ಇದು ಆಶ್ಚರ್ಯ. ಎಂಬತ್ನಾಲ್ಕರ ಬದಲಾಗಿ ಎಂಬತ್ನಾಲ್ಕು ಲಕ್ಷ ಜನ್ಮಗಳಂತ ಹಾಕಿದ್ದಾರೆ. ಮತ್ತೆ ಕಲ್ಪದ ಆಯು ಲಕ್ಷಾಂತರ ವರ್ಷ ಅಂತಾರೆ. ಘೋರ ಅಂಧಕಾರದಲ್ಲಿದ್ದಾರೆ. ಎಷ್ಟೊಂದು ಸುಳ್ಳು ಇದೆ. ಭಾರತ ಸತ್ಯಖಂಡ ಇತ್ತು, ಭಾರತ ಸುಳ್ಳು ಖಂಡ ಆಗಿದೆ. ಸುಳ್ಳು ಖಂಡ ಯಾರು ಮಾಡಿದ್ದಾರೆ, ಸತ್ಯಖಂಡ ಯಾರು ಮಾಡಿದ್ದಾರೆ, ಇದು ಯಾರಿಗೂ ಗೊತ್ತಿಲ್ಲ. ರಾವಣನನ್ನ ಯಾರೂ ಕೂಡ ತಿಳ್ಕೊಂಡಿಲ್ಲ. ಭಕ್ತ ಜನಗಳು ರಾವಣನನ್ನು ಸುಡ್ತಾರೆ. ಕೆಲವೊಬ್ಬರು ಧಾರ್ಮಿಕ ವ್ಯಕ್ತಿಗಳಿದ್ದರೆ ಅವರಿಗೆ ನೀವು ಹೇಳ್ಬೋದು, ಮನುಷ್ಯರು ಇಲ್ಲಿ ಏನೇನು ಮಾಡ್ತಿದ್ದಾರೆ ಅಂದರೆ ಎಷ್ಟು ಅಂಧಶ್ರದ್ಧೆಗಳಿದೆ ಅಂತ. ಸತ್ಯುಗ ಅದಕ್ಕೆ ಹೆವೆನ್ ಪ್ಯಾರಡೈಸ್ ಎಂದು ಹೇಳ್ತಾರೆ. ಅಲ್ಲಿ ಶೈತಾನ್ ಅಂದರೆ ದೆವ್ವ, ರಾವಣ ಎಲ್ಲಿಂದ ಬಂದರು? ನರಕದ ಮನುಷ್ಯರು ಅಲ್ಲಿ ಹೇಗೆ ಇರಲಿಕ್ಕೆ ಸಾಧ್ಯ? ಅಸುರರು ಹೇಗಿರ್ತಾರೆ ಸ್ವರ್ಗದಲ್ಲಿ? ಅದಕ್ಕೆ ತಿಳ್ಕೊತಾರೆ ಇದು ಅವಶ್ಯ, ಇದು ತಪ್ಪು. ನೀವು ರಾಮರಾಜ್ಯದ ಚಿತ್ರಗಳ ಮೇಲೆ ಹೇಳ್ಬೋದು, ಇದರಲ್ಲಿ ರಾವಣ ಎಲ್ಲಿಂದ ಬಂದರು ನೀವೀಗ ಅರ್ಥ ಮಾಡ್ಕೊಳ್ಬೋದು. ಆದರೆ ತಿಳ್ಕೊಳ್ಳಲ್ಲ ಜನ, ನೀವು ತಿಳಿಸಿದ್ರು ತಿಳ್ಕೊಳ್ಳಲ್ಲ. ವಿರಳವಾಗಿ ಕೆಲವರು ತಿಳ್ಕೊತಾರೆ, ಕೆಲವರು ಬಾಬನ ಮಕ್ಕಳಾಗಿ ಹುಟ್ಕೊಳ್ತಾರೆ. ನೀವೆಷ್ಟು ಕಡಿಮೆ ಸಂಖ್ಯೆಯಲ್ಲಿದ್ದೀರಿ ಅಂತ ಬಾಬಾ ಆ ಕಾಲಕ್ಕೆ ಹೇಳಿದರು. ಬ್ರಹ್ಮ ಬಾಬಾ ಇರುವಾಗ ಈಗ ಎಷ್ಟು ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ ಅಲ್ವಾ? ಮುಂದೆ ಹೋಗ್ತಾ ನೋಡಬೇಕು, ಎಷ್ಟು ಅನೇಕರು ಎದ್ದೇಳ್ತಾರೆ, ಅರ್ಥಾತ್ ಜಾಗರೂಕರಾಗ್ತಾರೆ. ಈಗ ಬಾಬಾ ಹೇಳ್ತಾರೆ, ಆತ್ಮ ಸಂಕೇತನೇ ಇಲ್ಲಿ ಭ್ರುಕುಟಿಯಲ್ಲಿ ತೋರಿಸ್ತಾರೆ. ದೊಡ್ಡ ಸಂಕೇತ ಆಗಿದೆ. ರಾಜ ತಿಲಕ್ ಉದ್ದಕ್ಕೆ ಇಡ್ತಾರೆ, ಅದು ರಾಜ ತಿಲಕ್. ಈಗ ತಂದೆ ಇಲ್ಲಿ ಬಂದರೆ ತಮ್ಮನ್ನು ತಮಗೆ ದೊಡ್ಡ ತಿಲಕ ಹೇಗೆ ಕೊಡ್ಕೊ ಕೊಡಬೇಕು, ನೀವು ಸ್ವರಾಜ್ಯ ಹೇಗೆ ಪ್ರಾಪ್ತಿ ಮಾಡಿಕೊಳ್ಬಹುದು, ಈ ದಾರಿಯನ್ನು ತೋರಿಸ್ತಾರೆ. ಬಾಬಾ ಹೇಳ್ತಾರೆ, ಅವರ ನಾಮ ಇಡ್ಲಾ, ಅದರ ಹೆಸರೇ ರಾಜತಿಲಕ ಪಡೆಯುವಂಥ ಶಿಕ್ಷಣದ ಹೆಸರೇ ರಾಜಯೋಗ ಕಲಿಸುವಂಥವರು ತಂದೆ. ಶ್ರೀಕೃಷ್ಣ ಅವರಿಗೆ ತಂದೆ ಅಂತ ಹೇಳಲಿಕ್ಕಾಗ್ತದೇನೋ? ಅವರಂತೂ ಮಗು ಆಗಿದ್ದಾರೆ. ಮತ್ತು ರಾಧೆಯ ಜೊತೆ ಸ್ವಯಂವರ ಆಗ್ತದೆ ದೊಡ್ಡವರ ಪ್ರೌಢಾವಸ್ಥೆಗೆ ಬಂದ ಮೇಲೆ. ಮತ್ತೆ ಒಬ್ ಒಂದು ಮಗುನೂ ಜನ್ಮ ಪಡೀತಾರೆ. ಬಾಕಿ ಶ್ರೀಕೃಷ್ಣನಿಗೆ ಇಷ್ಟೊಂದು ರಾಣಿಯರು ಇತ್ಯಾದಿ ಅಂತ ಹೇಳಿರೋದೆಲ್ಲ ಸುಳ್ಳು. ಆದರೆ ಇದು ಡ್ರಾಮಾದಲ್ಲಿ ನೋಂದಾಯಿಸಲ್ಪಟ್ಟಿದೆ ಇಂಥ ಮಾತು. ಮತ್ತೆ ಅಜ್ಞಾನದ ಮಾತು ಕಲ್ಪ ನಂತರ ಕೇಳ್ತೀರಿ. ಈಗ ಮಕ್ಕಳ ಬುದ್ಧಿಯಲ್ಲಿದೆ ಹೇಗೆ ಆತ್ಮಗಳು ಮೇಲಿಂದ ಬರ್ತಾರೆ ಪಾರ್ಟ್ ಮಾಡೋದಕ್ಕೆ. ಒಂದು ಶರೀರ ತೊರೆದು ಮತ್ತೊಂದು ಪಡೀತಾರೆ. ಇದು ಭಾಳ ಸಹಜ ಇದೆ. ಮಗು ಜನ್ಮ ಪಡೀತದಂದರೆ ಅವರಿಗೆ ಮತ್ತೆ ಮಾತಾ ಮಾತಾಡೋದು ಕಲಿಸ್ತಾರೆ. ಇದು ಹೇಳು, ಇದು ಹೇಳು, ತಾಯಿ ಅನ್ನೋ, ಆ ತಂದೆ ಅನ್ನೋ ಅಂತ ಕಲಿಸೋದ್ರಿಂದ ಕಲ್ತ್ಕೊಳ್ತದೆ. ನಿಮಗೆ ಬಾಬಾ ಇಲ್ಲಿ ಏನು ಕಲಿಸ್ಕೊಡ್ತಿದ್ದಾರೆ? ಕೇವಲ ಹೇಳೋದು ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ನೀವು ಗಾಯನ ಮಾಡ್ತೀರಿ, ನೀವು ಮಾತ್ಪಿತ ಆತ್ಮನೇ ಗಾಯನ ಮಾಡೋದು. ನಿಮ್ಮಿಂದ ನಮಗೆ ಅಪಾರ ಸುಖ ಸಿಗ್ತದೆ ಅಂತ ಮಕ್ಕಳೀಗ ತಿಳ್ಕೊಂಡ್ರಿ. ಶಿವಬಾಬಾ ನಮಗಿಲ್ಲಿ ಓದಿಸ್ತಿದ್ದಾರೆ. ಇಲ್ಲಿ ನೀವು ಶಿವಬಾಬನ ಬಳಿ ಬಂದಿರಿ. ಭಗೀರಥ ಅಂತೂ ಮನುಷ್ಯ ರಥ ಆಗಿದೆ ಅಲ್ವಾ? ಇದರಲ್ಲಿ ಪರಂಪಿತ ಪರಮಾತ್ಮ ವಿರಾಜಮಾನ ಆಗರೆ. ಆದರೆ ರಥದ ನಾಮ ಏನಾಗಿದೆ ಈಗ ನೀವು ತಿಳ್ಕೊಬೋದು. ನಾಮ ಬ್ರಹ್ಮ. ಏಕೆಂದರೆ ಬ್ರಹ್ಮ ಮೂಲಕ ಬ್ರಾಹ್ಮಣರ ರಚನೆ ಮಾಡ್ತಾರೆ. ಮೊದಲಿರೋದು ಬ್ರಾಹ್ಮಣರ ಜುಟ್ಟು, ಮತ್ತೆ ದೇವತಾ. ಮೊದಲು ಬ್ರಾಹ್ಮಣರು ಬೇಕು, ಅದಕ್ಕೆ ವಿರಾಟ ರೂಪವನ್ನು ತೋರಿಸಿದ್ದಾರೆ. ನೀವು ಬ್ರಾಹ್ಮಣರೇ ಪುನಃ ದೇವತಾ ಆಗ್ತೀರಿ. ತಂದೆ ಭಾಳ ಉತ್ತಮ ರೀತಿಯಲ್ಲಿ ತಿಳಿಸ್ತಾರೆ, ಮತ್ತೆ ಮರ್ತು ಹೋಗ್ತೀರಿ. ತಂದೆ ಹೇಳ್ತಾರೆ, ಮಕ್ಕಳೇ ಸದಾ ಸ್ಮೃತಿ ಇಟ್ಕೊಳ್ಳಿ, ನಾವು ಸ್ತ್ರೀ ಪುರುಷ ಅಲ್ಲ, ನಾವು ಆತ್ಮ ಆಗಿದ್ದೇವೆ. ನಾವು ದೊಡ್ಡ ತಂದೆ ದೊಡ್ಡಪ್ಪ ಶಿವಬಾಬಾ, ಚಿಕ್ಕಪ್ಪ ಬ್ರಹ್ಮ ಬಾಬಾ ಮೂಲಕ ಆಸ್ತಿ ಪಡೀತಿದ್ದೇವೆ. ಅಂದರೆ ರಾವಣತನದ ಸ್ಮೃತಿ ವಿಸ್ಮೃತಿಯಾಗುವುದು. ನೀವು ಪವಿತ್ರರಾಗುವ ಯುಕ್ತಿ ನಿಮ್ಮದಿಲ್ಲಿ ಬಹಳ ಉತ್ತಮ ಇದೆ. ನೀವು ಬಾಬನ ಬಳಿ ಬಹಳ ಬಾಬನ ಬಳಿ ಬಹಳ ಜೋಡಿಗಳು ಬರ್ತಾರೆ. ಎರಡೂ ಜನ ಅಂದರೆ ಪತಿ ಪತ್ನಿ ಇಬ್ಬರು ಬರ್ತಾರೆ, ಯುಗಲ್ಸ್. ಎರಡೂ ಜನ ಹೇಳೋದು ಬಾಬಾ ತಂದೆ ಅಂತಾನೆ. ಯಾವಾಗ ಸ್ಮೃತಿ ಬಂತು ಒಬ್ಬ ತಂದೆ ಮಕ್ಕಳು ಅಂದರೆ ರಾವಣತನದ ಸ್ಮೃತಿ ವಿಸ್ಮೃತಿಯಾಗ್ಬಿಡಬೇಕು. ಇದರಲ್ಲಿ ಪರಿಶ್ರಮ ಬೇಕಾಗಿದೆ. ಪರಿಶ್ರಮ ಇಲ್ಲದೆ ಅಂತೂ ಏನೂ ನಡಿಲಿಕ್ಕೆ ಸಾಧ್ಯ ಇಲ್ಲ. ನಾವು ಬಾಬನ ಮಕ್ಕಳಾಗಿದ್ದೇವೆ, ಅವರನ್ನೇ ನೆನಪು ಮಾಡಬೇಕು. ತಂದೆಯು ಹೇಳ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶ ಆಗುವವು.
ಎಂಬತ್ನಾಲ್ಕು ಜನ್ಮಗಳ ಕಥೆನೂ ಎಷ್ಟು ಸಹಜ ಇದೆ. ಬಾಕಿ ಪರಿಶ್ರಮ ತಂದೆಯ ನೆನಪಿನಲ್ಲಿ. ತಂದೆ ಹೇಳ್ತಾರೆ, ಕನಿಷ್ಠಾತಿ ಕನಿಷ್ಠ ಪುರುಷಾರ್ಥ ಮಾಡಿ ಎಂಟು ತಾಸು ನೆನಪು ಮಾಡಬೇಕು. ಒಂದು ಗಂಟೆ ಅರ್ಧ ಗಂಟೆ ಈ ಥರ ಟೈಮ್ ತೆಗೆದು ಕ್ಲಾಸಲ್ಲೂ ಹೋಗ್ರಿ, ಸ್ಮೃತಿ ಬರ್ತದೆ. ತಂದೆ ನಮಗಿಲ್ಲಿ ಓದಿಸ್ತಾ ಇದ್ದಾರೆ. ಈಗ ನೀವು ತಂದೆಯ ಸಮ್ಮುಖದಲ್ಲಿದ್ದೀರಿ. ತಂದೆ ಮಕ್ಕಳೇ ಮಕ್ಕಳೇ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ನೀವು ಮಕ್ಕಳಿಲ್ಲಿ ಕೇಳ್ತಾ ಇದ್ದೀರಿ. ಬಾಬಾ ಹೇಳ್ತಾರೆ, ಕೆಟ್ಟದ್ದನ್ನು ಅಂದರೆ ಅಸುರಿಯ ಮಾತನ್ನು ಕೇಳಬೇಡಿ, ನೋಡಬೇಡಿ, ಮಾತಾಡಬೇಡಿ. ಇದು ಈ ಸಮಯದ್ದೇ ಮಾತಾಗಿದೆ. ಈಗ ನೀವು ಮಕ್ಕಳಿಲ್ಲಿ ತಿಳ್ಕೊಂಡಿರಿ, ನಾವು ಜ್ಞಾನಸಾಗರ ತಂದೆಯ ಬಳಿ ಸಮ್ಮುಖ ಬಂದಿದ್ದೇವೆ. ಜ್ಞಾನಸಾಗರ ತಂದೆ ನಿಮಗೆ ಇಡೀ ಸೃಷ್ಟಿಯ ಜ್ಞಾನ ಹೇಳ್ತಾ ಇದ್ದಾರೆ. ಮತ್ತು ಯಾರು ಎಬ್ಬಿಸ್ಲಿ ಅಥವಾ ಎಬ್ಬಿಸದೇ ಇರಲಿ, ಎದ್ದೇಳಲಿ ಅಥವಾ ಎದ್ದೇಳದೇ ಇರಲಿ, ಅದು ಅವರ ಮೇಲೆ ಆಧಾರ ಪಟ್ಟಿದೆ. ಶಿವಬಾಬಾ ಅಂತೂ ಜಾಗೃತ ಮಾಡ್ಲಿಕ್ಕೆ ಬಂದಾರೆ. ತಂದೆ ಬಂದು ಈಗ ನಮಗೆ ಜ್ಞಾನ ಕೊಡ್ತಾ ಇದ್ದಾರೆ. ನಾವೀಗ ರಾಜಯೋಗ ಕಲಿತಿದ್ದೇವೆ. ಪುನಃ ಯಾವುದೇ ಶಾಸ್ತ್ರ ಇತ್ಯಾದಿ ಭಕ್ತಿಯ ಅಂಶ ಇರಲ್ಲ. ಭಕ್ತಿ ಮಾರ್ಗದ ಜ್ಞಾನ ಅಂಶ ಮಾತ್ರನೂ ಇಲ್ಲ. ಜ್ಞಾನ ಮಾರ್ಗದಲ್ಲಿ ಮತ್ತೆ ಭಕ್ತಿಯ ಅಂಶ ಮಾತ್ರನೂ ಇರಲ್ಲ. ಜ್ಞಾನಸಾಗರ ಯಾವಾಗ ಬರ್ತಾರೆ ಆಗ ಈ ಜ್ಞಾನ ಹೇಳೋದು. ಅವರ ಜ್ಞಾನ ಇರೋದೇ ಸದ್ಗತಿಗೋಸ್ಕರ. ಸದ್ಗತಿದಾತ ಒಬ್ಬರೇ, ಅವರಿಗೆ ಭಗವಂತ ಅಂತ ಕರೀತಾರೆ. ಯಾವಾಗ ಒಬ್ಬನೇ ಪತೀತ ಪಾವನ ತಂದೆಯನ್ನು ಎಲ್ಲರೂ ಕರೀತಾರಂದರೆ ಮತ್ತೆ ಬೇರೆಯವರು ಪತೀತ ಪಾವನ ಆಗಲು ಹೇಗೆ ಸಾಧ್ಯ? ನದಿಯ ಅಥವಾ ಇತ್ಯಾದಿ. ಈಗ ತಂದೆ ಮೂಲಕ ನೀವು ಮಕ್ಕಳು ಸತ್ಯ ಮಾತು ಕೇಳ್ತಿದ್ದೀರಿ. ತಂದೆ ಹೇಳ್ತಾರೆ, ಮಕ್ಕಳೇ, ನಾನು ನಿಮಗೆ ಎಷ್ಟು ಸಹುಕಾರ ಮಾಡಿದ್ದೆ, ಐದು ಸಾವಿರ ವರ್ಷಗಳ ಮಾತು. ನೀವು ಡಬಲ್ ಕಿರೀಟಧಾರಿ ಇದ್ರಿ, ಪವಿತ್ರತೆಯ ಕಿರೀಟ ಇತ್ತು. ಮತ್ತು ರಾವಣ ರಾಜ್ಯ ಆಗ್ತದೆ, ಆಗ ನೀವು ಪೂಜಾರಿ ಆಗ್ಬಿಡ್ತೀರಿ. ಈಗ ತಂದೆ ಓದಿಸ್ಲಿಕ್ಕೆ ಬಂದರೆ ಅವರ ಶ್ರೀಮತ್ ಅನುಸಾರ ನಡಿಬೇಕು, ಬೇರೆಯವ್ರಿಗೂ ತಿಳಿಸ್ಬೇಕು. ತಂದೆ ಹೇಳ್ತಾರೆ, ನನಗೆ ಶರೀರ ಲೋನು ಪಡಿಬೇಕಾಗ್ತದೆ, ಮಹಿಮೆಯೆಲ್ಲ ಆ ಒಬ್ಬ ತಂದೆ ಇದೆ, ನಾನಂತೂ ಅವರ ರಥ ಆಗಿದ್ದೇನೆ. ನಾನು ಅಂದರೆ ಶಿವನಿಗೆ ವಾಹನ ನಂದಿ ತೋರಿಸ್ತಾರೆ. ನಾನೇನು ನಂದಿ ವಾಹನ ಅಲ್ಲ ಅಥವಾ ಪ್ರಾಣಿಗಳ ಅವತಾರನೂ ಅಲ್ಲ. ಬಲಿಹಾರಿ ಎಲ್ಲ ನಿಮ್ಮದು. ಬಾಬಾ ನಿಮಗಿಲ್ಲಿ ಜ್ಞಾನ ಕೊಡ್ತಾರೆ. ಮಧ್ಯದಲ್ಲಿ ಅಂದರೆ ಬ್ರಹ್ಮ ಬಾಬಾ ಅಂದು ಎಷ್ಟು ದೊಡ್ಡ ತ್ಯಾಗ, ಬಲಿಹಾರಿ ಅಂತ ಅವ್ರದ್ದೆಷ್ಟು ಇದೆ. ಅದಕ್ಕೆ ನಂದಿ ಸಂಕೇತ ತೋರಿಸಿದ್ದಾರೆ, ಶಿವನ ವಾಹನ ಅಂಥೇಳಿ ಬಾಬಾ ಹೇಳ್ತಾರೆ. ನಾನು ಮಧ್ಯದಲ್ಲಿ ಕೇಳ್ಕೊತೇನೆ, ಬಾಬಾ ನನ್ನ ಈ ಶರೀರ ರಥ ಮೂಲಕ ಮಕ್ಕಳಿಗೆ ಜ್ಞಾನ ಹೇಳಿದರೆ ಮಧ್ಯದಲ್ಲಿ ನಾನು ಕೇಳ್ತೇನೆ.
ನಾನೊಬ್ಬನಿಗೆ ಬಾಬಾ ಹೇಗೆ ಜ್ಞಾನ ಕೊಡೋದು? ಅದಕ್ಕೆ ಬಾಬಾ ನಿಮ್ಮೆಲ್ಲರಿಗೂ ಜ್ಞಾನ ಹೇಳ್ತಾರೆ, ಆಗ ನಾನು ಕೇಳಿಸ್ಕೊತೇನೆ. ಇಲ್ಲಿ ಇವರು ಪುರುಷಾರ್ಥಿ ವಿದ್ಯಾರ್ಥಿ ಆಗಿದ್ದಾರೆ, ನೀವು ವಿದ್ಯಾರ್ಥಿ ಆಗಿರಿಲ್ಲಿ ಶಿಕ್ಷಣ ಓದ್ತೀರಿ, ತಂದೆಯ ನೆನಪಾಗಿದೆ, ಎಷ್ಟು ಖುಷಿಯಲ್ಲಿರ್ತಾರೆ. ಲಕ್ಷ್ಮೀನಾರಾಯಣನ್ ನೋಡಿ ಖುಷಿ ಆಗ್ತದೆ, ನಾವು ಈ ಥರ ಆಗೋರು. ಈಗ ಇಲ್ಲಿ ಬಂದಿರೋದೇ ಸ್ವರ್ಗದ ರಾಜಕುಮಾರ್ ರಾಜಕುಮಾರಿಯರಾಗೋದಕ್ಕೆ. ಇದು ರಾಜಯೋಗ ಆಗಿದೆ. ಏಮ್ ಆಬ್ಜೆಕ್ಟ್, ಗುರಿ ಉದ್ದೇಶನೂ ಇದೆ. ಇಲ್ಲಿ ಓದಿಸುವಂಥ ತಂದೆ ಇಲ್ಲಿ ಕುಳಿತಾರೆ. ಮತ್ತೆ ಎಷ್ಟು ಖುಷಿ ಯಾಕಿರಬಾರ್ದು? ಒಳಗೆ ಬಹಳ ಖುಷಿ ಇರಬೇಕು. ಬಾಬನಿಂದ ನಾವು ಕಲ್ಪ ಕಲ್ಪ ಆಸ್ತಿ ಪಡೀತೇವೆ. ಇಲ್ಲಿ ಜ್ಞಾನಸಾಗರನ ಬಳಿ ಬಂದಿದ್ದೇವೆ. ನೀರಿನ ಮಾತಲ್ಲ ಜ್ಞಾನಸಾಗರ ಅಂದರೆ. ಇಲ್ಲಿ ತಂದೆ ಸಮ್ಮುಖ ಜ್ಞಾನ ಕೊಡ್ತಿದ್ದಾರೆ. ನೀವಿಲ್ಲಿ ದೇವತೆ ಆಗೋದಕ್ಕೆ ಶಿಕ್ಷಣ ಓದ್ತಾ ಇದ್ದೀರಿ. ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಈಗ ನಾವು ಹೋಗ್ತೇವೆ ನಮ್ಮ ಮನೆಗೆ. ಈಗ ಯಾರು ಎಷ್ಟು ಶಿಕ್ಷಣ ಓದ್ತಾರೆ ಅಷ್ಟು ಶ್ರೇಷ್ಠ ಪದವಿ ಪಡೀತಾರೆ. ಪ್ರತಿಯೊಬ್ಬರು ಅವರ ಪುರುಷಾರ್ಥ ಮಾಡಬೇಕು. ಬಾಬಾ ಹೇಳ್ತಾರೆ, ಉದಾಸೀನರು ಬೇಸರ ಆಗಬೇಡಿ, ಬಹಳ ದೊಡ್ಡ ಲಾಟ್ರಿ ಇದು, ಅದಕ್ಕೆ ನಿರುತ್ಸಾಹಿ ಆಗಬೇಡಿ. ಅರ್ಥ ಮಾಡಿಕೊಂಡ್ರು ಎಷ್ಟೋ ಮಕ್ಕಳು ಆಶ್ಚರ್ಯ ಅಂದರೆ ಈ ಶಿಕ್ಷಣ ಬಿಟ್ಟು ಓಡೋಗ್ಬಿಡ್ತಾರೆ ಅಂದರೆ ಮಾಯೆ ಎಷ್ಟು ಪ್ರಬಲ ಇದೆ ಅಂತಾರೆ ಬಾಬಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳದು ಕೂಡ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಆಗಿದೆ. ತಮಗೆ ರಾಜತಿಲಕ ಪಡ್ಕೊಳ್ಳೋದಕ್ಕೆ ಲಾಯಕ್ಕಾಗಬೇಕು. ಸತ್ಯ ಸುಪುತ್ರರಾಗಿ ಅದರ ಪ್ರಮಾಣವನ್ನು ಕೊಡಬೇಕು. ಚಲನೆ ಬಹಳ ಉನ್ನತ ಮಟ್ಟದಲ್ಲಿಟ್ಕೊಳ್ಬೇಕು. ತಂದೆಗೆ ಪೂರ್ಣ ಪೂರ್ಣ ಸಹಯೋಗಿಯಾಗಬೇಕು. ಎರಡನೇದು, ನಾವು ವಿದ್ಯಾರ್ಥಿಯಾಗಿದ್ದೇವೆ, ಭಗವಂತ ನಮಗೆ ಓದಿಸ್ತಿದ್ದಾರೆ. ಈ ಖುಷಿಯಿಂದ ಶಿಕ್ಷಣ ಅಧ್ಯಯನ ಮಾಡಿ ಎಂದೂ ಪುರುಷಾರ್ಥದಲ್ಲಿ ಬೇಸರ ಅಥವಾ ಜಿಗುಪ್ಸೆ ನಿರುತ್ಸಾಹಿ ಆಗಬಾರ್ದು. ವರದಾನ, ತಮ್ಮ ಅಧಿಕಾರದ ಶಕ್ತಿ ಮೂಲಕ ತ್ರಿಮೂರ್ತಿ ರಚನೆಯನ್ನು ಸಹಯೋಗಿ ಮಾಡಿಕೊಳ್ಳುವಂಥ ಮಾಸ್ಟರ್ ರಚಯಿತಾ ಭವ. ತ್ರಿಮೂರ್ತಿ ಶಕ್ತಿಗಳಂದರೆ ಮನ, ಬುದ್ಧಿ, ಸಂಸ್ಕಾರ, ಇವು ಮಾಸ್ಟರ್ ರಚಯಿತನ ರಚನೆ. ಇದು ತಮ್ಮ ಅಧಿಕಾರದ ಶಕ್ತಿಯಿಂದ ಸಹಯೋಗಿ ಮಾಡಿಕೊಳ್ಳಿ. ಹೇಗೆ ರಾಜ ಸ್ವಯಂ ಕಾರ್ಯ ಮಾಡಲ್ಲ, ಮಾಡಿಸ್ತಾನೆ. ಮಾಡಿಸೋರು ರಾಜ್ಯ ಕಾರೋಬಾರ ಬೇರೆ ಆಗಿದೆ. ಅದೇ ಥರ ಆತ್ಮನೂ ಮಾಡಿಸೋನಾಗಿದ್ದಾನೆ. ಮಾಡಿಸೋದರ ವಿಶೇಷತೆ ತ್ರಿಮೂರ್ತಿ ಶಕ್ತಿಗಳಾಗಿದೆ. ಅದಕ್ಕೆ ಮಾಸ್ಟರ್ ರಚಯಿತ ವರದಾನ ಸ್ಮೃತಿಯಲ್ಲಿಟ್ಕೊಂಡು ತ್ರಿಮೂರ್ತಿ ಶಕ್ತಿಗಳನ್ನು ಹಾಗೂ ಸಾಕಾರ ಕರ್ಮೇಂದ್ರಿಯಗಳನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಬೇಕು. ಶ್ಲೋಗನ್ ಆಗಿದೆ, ಅವ್ಯಕ್ತ ಪಾಲನೆಯ ವರದಾನದ ಅಧಿಕಾರ ಪಡೆಯೋದಕ್ಕೆ ಸ್ಪ ಸ್ಪಷ್ಟವಾದಿ ಆಗಿರಿ. ಸ್ಪಷ್ಟವಾದಿ ಅಂದರೆ ಯಾವುದೇ ಮುಚ್ಚುಮರಿ ಇಲ್ಲ, ನಾವು ಟ್ರಾನ್ಸ್ಪರೆನ್ಸಿ, ಓಪನ್ನೆಸ್, ಸತ್ಯತೆ ಇರುವಂಥದ್ದು. ಅದಕ್ಕೆ ಸ್ಪಷ್ಟವಾದಿ ಆಗ್ರಿ ಅಂತ ಹೇಳ್ತಾರೆ ಬಾಬಾ. ಅವ್ಯಕ್ತ ಇಶಾರ, ಆತ್ಮಿಕ ರಾಯಲ್ಟಿ ಮತ್ತು ಪ್ಯೂರಿಟಿಯ ಪರ್ಸ್ನಾಲಿಟಿ ಧಾರಣೆ ಮಾಡಿಕೊಳ್ಬೇಕು. ಅದರ ಸಾರಾಂಶ ಆಗಿದೆ, ಪವಿತ್ರತೆ ಕೇವಲ ಬ್ರಹ್ಮಚರ್ಯ ಅಲ್ಲ, ಅದು ಕೇವಲ ಒಂದು ಬುನಾದಿ. ಆದರೆ ಜೊತೆಯಲ್ಲಿ ಇನ್ನೂ ನಾಲ್ಕು ಮಾತುಗಳಿದೆ. ಕ್ರೋಧ ಹಾಗೂ ಅದರ ಜೊತೆಗಾರರು ಇದ್ದಾರೆ. ಆ ಮಹಾಭೂತಗಳನ್ನು ತ್ಯಾಗ ಮಾಡಿ, ಜೊತೆ ಜೊತೆ ಅವರ ಮರಿ ಮಕ್ಕಳು, ಸಣ್ಣ ಸಣ್ಣ ಅಂಶಗಳು ಏನೆಲ್ಲ ಇದೆ ಅದು ವಂಶಗಳಾಗ್ಬಿಡ್ತದೆ. ಅದಕ್ಕೆ ತ್ಯಾಗ ಮಾಡಿ. ಆಗ ಹೇಳೋದು ಪವಿತ್ರತೆಯ ಆತ್ಮಿಕ ರಾಯಲ್ಟಿಯನ್ನು ಧಾರಣೆ ಮಾಡಿಕೊಂಡಂಥವ್ರು ಅಂತೇಳಿ. ಅಚ್ಚಾ, ಓಂ ಶಾಂತಿ.